ಟಿಟ್ವೆಂಟಿ ವಿಶ್ವಕಪ್ನಲ್ಲಿ ಸ್ಪೀಡ್ ಸ್ಟಾರ್ ಶಮಿ ಆಡೋ ಸಾಧ್ಯತೆ ಕಡಿಮೆ ಇದೆ. ಲೋಕಸಭಾ ಚುನಾವಣೆಗೆ ಶಮಿ ಸ್ಪರ್ಧೆ ಮಾಡ್ತಾರೆಂಬ ಚರ್ಚೆ ನಡುವೆಯೇ ಏನಿದು ಟಿ ಟ್ವೆಂಟಿ ಗೇಮ್? ಅಷ್ಟಕ್ಕೂ ಶಮಿಗೆ ಆಗಿದ್ದೇನು ತೋರಿಸ್ತೀವಿ ನೋಡಿ.
ಟಿಟ್ವೆಂಟಿ ವಿಶ್ವಕಪ್ ದಿನಗಣನೆ ಬೆನ್ನಲ್ಲೇ ರೋಹಿತ್ ಪಡೆಗೆ ಶಾಕ್. ಏಕದಿನ ವಿಶ್ವಕಪ್ ಹೀರೋ ಶಮಿ ಟಿ ಟ್ವೆಂಟಿ ವಿಶ್ವಕಪ್ಗೆ ಡೌಟ್. ಶಮಿ ಲೋಕಸಭೆ ಚುನಾವಣೆ ಸ್ಪರ್ಧೆ ಚರ್ಚೆ ಮಧ್ಯೆ ಏನಿದು ಟಾಕ್? ಟಿ ಟ್ವೆಂಟಿ ವಿಶ್ವಕಪ್ಗೆ ದಿನಗಣನೆ ಬೆನ್ನಲ್ಲೇ ಟೀಂ ಇಂಡಿಯಾಗೆ ಬಿಗ್ ಶಾಕ್ ಎದುರಾಗಿದೆ. ಟಿ ಟ್ವೆಂಟಿ ವಿಶ್ವಕಪ್ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಜೂನ್ ಒಂದರಿಂದ ನಡೆಯಲಿದೆ. ಮೇ ಮೊದಲ ವಾರದೊಳಗೆ ಎಲ್ಲಾ ತಂಡಗಳು ತನ್ನ ತಂಡವನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಆದ್ರೆ ಈ ಬೆನ್ನಲ್ಲೇ ಟೀಂ ಇಂಡಿಯಾ ಭಾರಿ ಹಿನ್ನಡೆ ಅನುಭವಿಸಿದೆ. ಪಿಟಿಐ ವರದಿಯ ಪ್ರಕಾರ ತಂಡದ ಸ್ಟಾರ್ ಬೌಲರ್ ಮತ್ತು ಏಕದಿನ ವಿಶ್ವಕಪ್ ಹೀರೋ Mohammed Shami ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹೊರಗುಳಿದಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಬಾಂಗ್ಲಾದೇಶ ವಿರುದ್ಧದ ಸರಣಿಯಲ್ಲಿ ಮಾತ್ರ ಶಮಿ ಆಡಲಿದ್ದಾರೆ. ಬಿಸಿಸಿಐ ಕಾರ್ಯದರ್ಶಿ ಜೈಶಾ ಅವರನ್ನ ಉಲ್ಲೇಖಿಸಿ ಸುದ್ದಿ ಸಂಸ್ಥೆ ಈ ಮಾಹಿತಿಯನ್ನ ಹಂಚಿಕೊಂಡಿದೆ. ಇನ್ನು Mohammed Shami ಹೊಸ ಇನ್ನಿಂಗ್ಸ್ ಆರಂಭಿಸುವ ಚರ್ಚೆ ಜೋರಾಗಿದೆ. ಇಷ್ಟು ದಿನ ಕ್ರಿಕೆಟ್ ಮೈದಾನದಲ್ಲಿ ಅಬ್ಬರಿಸಿದ ಶಮಿ ಇನ್ಮುಂದೆ ರಾಜಕೀಯ ಅಖಾಡದಲ್ಲಿ ಗರ್ಜಿಸ್ತಾರೆಂಬ ಚರ್ಚೆ ಇದೆ. Mohammed Shami ಬಿಜೆಪಿಗೆ ಸೇರಿ ಲೋಕಸಭಾ ಚುನಾವಣೆಗೂ ಸ್ಪರ್ಧೆ ಮಾಡಲಿದ್ದಾರೆ ಎನ್ನುವ ಚರ್ಚೆ ದಿನೇ ದಿನೇ ಜೋರಾಗಿದೆ. ಟೀಂ ಇಂಡಿಯಾ ವಿಶ್ವಕಪ್ ಸೋತಾಗ ಡ್ರೆಸ್ಸಿಂಗ್ ರೂಮ್ಗೆ ಪ್ರಧಾನಿ ಮೋದಿ ಭೇಟಿ ಕೊಟ್ಟಿದ್ರು. ನೋವಿನಲ್ಲಿದ್ದ ಕ್ರಿಕೆಟಿಗರಿಗೆ ಸಮಾಧಾನ ಪಡಿಸಿದ್ರು. ಅದರಲ್ಲೂ ಶಮಿಗೆ ಚೆನ್ನಾಗಿ ಆಡಿದ್ದೀಯ ಅಂತ ಬೆನ್ನು ತಟ್ಟಿದ್ರು. ಇನ್ನು ಬಿಜೆಪಿಗೆ ದೊಡ್ಡ ಸವಾಲಾಗಿರುವ ಮಮತಾ ಬ್ಯಾನರ್ಜಿಯನ್ನ ಇದೀಗ ಪಶ್ಚಿಮ ಬಂಗಾಳದಲ್ಲಿ ಕಟ್ಟಿಹಾಕಲು ಬಿಜೆಪಿ ವರಿಷ್ಠರು ಸಕಲ ಸಿದ್ಧತೆಯನ್ನ ನಡೆಸಿದ್ದಾರೆ. ಇದರ ಹೊಸ ಹೆಜ್ಜೆ ಎನ್ನುವಂತೆ ಉತ್ತರ ಪ್ರದೇಶ ಮೂಲದ ಮೊಹಮ್ಮದ್ ಶಮಿಯನ್ನ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಣಕ್ಕಿಳಿಸಲು ತಂತ್ರ ರೂಪಿಸಲಾಗಿದೆಯಂತೆ. ಆದ್ರೆ ಈ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಇದೆಲ್ಲದರ ಮಧ್ಯೆ ಈಗ Mohammed Shami ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆಡಲ್ಲ ಎಂಬ ಚರ್ಚೆ ಇದೆ. ಆದ್ರೆ ಶಮಿ ಟಿ ಟ್ವೆಂಟಿ ಅಖಾಡದಿಂದ ಯಾಕೆ ಹಿಂದೆ ಸರಿಯುತ್ತಿದ್ದಾರೆ ಅನ್ನೋ ಕಾರಣ ಹೊರಬಿದ್ದಿಲ್ಲ. Rajesh, sports bureau, T V nine.